ಈ ಸುಡೋ ಬಿಸಿಲಲ್ಲಿ ನಮಗೆ ಗಂಟ್ಲು ಬಾಯಿ ಆರ್ಕೊಂಡು ಬಂದಾಗ ಯಾರಾದರೂ ಒಂದು ಲೋಟ ನೀರು ಕೊಟ್ಟರೆ ನಮಗೆ ಪ್ರಪಂಚದಲ್ಲಿರೋ ಸಂಪತ್ತೆಲ್ಲ ಸಿಕ್ಕದಷ್ಟು ಸಂತೋಷ ಆಗತ್ತೆ. ಅದೇ ರೀತಿ ನಮ್ಮ ಜೊತೆಗೆ ಜೀವಿಸ್ತಾ ಇರೋ ಮೂಕ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ದಾಹ ಆದರೆ ಅವುಗಳು ಏನು ಮಾಡಬೇಕು ಅಂತ ನಾವು ಒಂದು ಸಲ ಯೋಚನೆ ಮಾಡಬೇಕಲ್ವಾ? ವಾಟರ್ ಫಾರ್ ವಾಯ್ಸ್ಲೆಸ್ ಈ ಸಂಸ್ಥೆಯವರು ಉಚಿತವಾಗಿ ಮಣ್ಣಿನ ಬೌಲ್ಗಳನ್ನ ಕೊಡ್ತಾ ಇದ್ದಾರೆ ಈ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನೀರಿಡೋದಕ್ಕೆ ಅಂತ. ನಾನು ಕೂಡ ವಾಟರ್ ಫಾರ್ ವಾಯ್ಸ್ಲೆಸ್ ಸಂಸ್ಥೆಯಿಂದ ಈ ಮಣ್ಣಿನ ಪಾತ್ರೆಗಳನ್ನ ಅಥವಾ ಬೌಲ್ಗಳನ್ನ ಪಡ್ಕೊಂಡಿದ್ದೀನಿ. Thank you so much for that. ನಿಮ್ಮ ಮನೆ ಆಗಿರ್ಬೋದು ಅಥವಾ ಎಲ್ಲೇ ಆಗಲಿ, ನಿಮಗೆ ಅವಕಾಶ ಸಿಕ್ಕಿದಾಗ ಅಥವಾ ಮೇಕ್ it a point, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ದಯವಿಟ್ಟು ಈ ಬಿಸಿಲಲ್ಲಿ, ಈ ಬೇಸಿಗೆಗಾಲದಲ್ಲಿ ಅವಕ್ಕೆ ನೀರಿಡಿ, because they also have equal rights on this earth. Thank you, Water for Voiceless. ನಿಮ್ಮ ಈ ಒಳ್ಳೆ ಕೆಲಸ ಇದೇ ರೀತಿ ನಿರಂತರವಾಗಿ ಮುಂದುವರಿಲಿ.